ಜೈ ಭೀಮ್, ಜೈ ಭೀಮ್. ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ. ನ್ಯಾಯಯುತವಾದ ಹೋರಾಟ ಇದು. ಇದು ಆರನೇ ದಿನಕ್ಕೆ ಕಾಲಿಟ್ಟಿದೆ. ಅಧಿಕಾರಿಗಳು ಇಒ ನಿದ್ದೆ ಹೋಗ್ತಾ ಇದ್ದಾರೆ, ಸಿಇಒ ನಿದ್ದೆ ಹೋಗ್ತಾ ಇದ್ದಾರೆ, ಶಾಸಕರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಎಂಪಿ ಅವರು ಇದಕ್ಕೆ ಎಂಟ್ರಿ ಆಗಿ ನೋಡ್ಬೇಕಾಗಿತ್ತು. ಇಡೀ ಜಿಲ್ಲೆಯಲ್ಲಿ ಏನಾಗ್ತದೆ, ಎಂಪಿ ಇರ್ಬೋದು, ನಮ್ಮ ತಾಲೂಕಿನ MLA ಇರ್ಬೋದು, ಇಲ್ಲ ಅಧಿಕಾರಿಗಳು. ಇದು ಎರಡನೇ ಸಾರಿ ಬಾರಿ ಕೂತ್ಕೊಳ್ತಾ ಇರೋದು. ಹಿಂದೆ 10 ದಿವಸ ಟೈಮ್ ಕೊಡಿ ಅಂತ ಕೇಳಿದಂತೆ ಶಾಸಕರು ಸಮಯ ಕೊಟ್ಟು, ನಮ್ಮ ಕಾರ್ ಶ್ರೀನಿವಾಸ್ ಅಂತೆ ಫೇಮಸ್, ಮೆಕ್ಯಾನಿಕ್ ಶ್ರೀನಿವಾಸ್ ಅಂತೆ, ಆಮೇಲೆ ನಮ್ಮ ವಿಜಯ್ ಕುಮಾರ್ ಎಲ್ಲ ಟೈಮ್ ಕೊಟ್ರು. ಆದ್ರೂ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಲ್ಲ. ಮುದುಗೆರೆ ಪಂಚಾಯಿತಿ ಎಲ್ಲಿದೆ? ಮುದುಗೆರೆ ಪಂಚಾಯಿತಿ ಹೆಡ್ ಕ್ವಾರ್ಟರ್ಸ್ ಮುದುಗೆರೆ ಹಳ್ಳಿಯಲ್ಲಿ ಇರಬೇಕು. ಆದರೆ ಪಕ್ಕದ ಬೇಚರಕಾದ ಗಡ್ಡೂರಲ್ಲಿ ನಡೀತಾ ಇದೆ. ಇಲ್ಲಿನ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಹೆಸರು ಏನಿದೆ, ಮುದುಗೆರೆ ಪಂಚಾಯಿತಿ, ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಇವರು ಶಿಫ್ಟ್ ಮಾಡ್ತಾ ಇಲ್ಲ? ಕಾರಣ ಏನು? ಬಹಳ ಸ್ವಲ್ಪ ಅರ್ಧ ಗಂಟೆ ಕೆಲಸ. CSO ಮತ್ತೆ EO ಅವರೆಲ್ಲ ಇದು ಮಾಡಿ ಇದ್ರ ಪ್ರಕಾರ ಸರ್ಕಾರ ಕಳಿಸಿದ್ರೆ ಅದು ಓಕೆ ಮಾಡ್ತಾರೆ, ಏನ್ ಲಾಸ್ ಇಲ್ಲ. ಆದ್ರೆ ಇವರು ಆ ಗ್ರಾಮವನ್ನು ಕೊನೆಗಾಡಿಸಿ ಅಲ್ಲಿನ ಜನಕ್ಕೆ ಮರ್ಯಾದೆ ಕೊಡದೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ಈ ತಾಲೂಕಿನಲ್ಲಿ 30 ಗ್ರಾಮ ಪಂಚಾಯಿತಿಗಳಿದೆ. PDO, panchayat development officer ಅಂತ, ಅದಕ್ಕೆ ಅದ ತದ್ವಿರುದ್ಧವಾಗಿ ಕೆಲಸ ಮಾಡಿದೆ. ಪಾಳ್ಯಗಾರರು, ಪಿ ಅಂದ್ರೆ ಪಾಳ್ಯಗಾರ ಡೆವಲಪ್ಮೆಂಟ್ ಆಗ್ತಾ ಇದೆ ಅವ್ರದ್ದು, ಪಾಳ್ಯಗಾರ ಡೆವಲಪ್ಮೆಂಟ್. ಆಫೀಸಲ್ಲಿ, ಯಾವುದೇ ಆಫೀಸಲ್ಲಿ ಅವ್ರು ಕೂತ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಈ ಖಾತೆಗಳಿಗೆಲ್ಲ ದೌರ್ಜನ್ಯ, ನರೇಗಾದಲ್ಲಿ ತಿಂದಾಕ್ತಾ ಇದ್ರೆ ಬಿಲ್ ಹಾಕಿ ಕೆಲಸ ಮಾಡ್ತಾ ಇಲ್ಲ. ನಾನು ಇಒ ಅವ್ರಿಗೆ ಬಹಳಷ್ಟು ಸಲ ಕಂಪ್ಲೇಂಟ್ ಮಾಡಿದೆ, ಸರ್, ಅವರೊಂದು ಮೂವ್ಮೆಂಟ್ ರಿಜಿಸ್ಟರ್ ಇಡಬೇಕು, ಅಲ್ಲಿಂದ ಎಲ್ಲನ್ನ ಹೋದ್ರೆ ಅಲ್ಲಿ ಬರ್ದು ಬಿಟ್ಟು ಹೋಗ್ಬೇಕು. PDO ಇಂಥ ಇಂಥ ಇದಕ್ಕೆ ಇನ್ಸ್ಪೆಕ್ಷನ್ ಹೋಗಿದ್ದಾರೆ, ಇದರ ಪಕ್ಕದ ಇನ್ಚಾರ್ಜ್ PDO ಆಗಿದ್ದಾರೆ ಅಂತ ಬರ್ದಿಟ್ಬಿಟ್ಟು ಕೆಲಸ ಮಾಡಬೇಕು. ಆ ಕೆಲಸ ಈ ತಾಲೂಕಲ್ಲಿ ಆಗ್ತಾ ಇಲ್ಲ. ದರೋಡೆ ಮಾಡಿ ಎಲ್ಲ PDOಗಳು ತಿಂದಾಕ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬರ್ಬೋದು, ರಾಜ್ಯ ಸರ್ಕಾರದಿಂದ ಬರ್ಬೋದು, ಯಾವುದೇ ಫಸಲತ್ತುಗಳನ್ನು ರೈತ ಬಡವರಿಗೆ ದಕ್ಕಿಸ್ತಾ ಇಲ್ಲ. ಇದು ಆರನೇ ದಿನ ಅದೇ. ಇನ್ನು ನಮ್ಮ ಎಲ್ಲರ ಅಭಿಪ್ರಾಯ ಕೇಳಿದೆ, ಇದು ಬದಲಾವಣೆ ಮುದುಗೆರೆಗೆ ಆಗೋವರೆಗೂ ನಾವು ಎದ್ದೇಳೋದಿಲ್ಲ ಅಂತೇಳಿ ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ ಭಾರತೀಯ ಜನತಾ ಪಾರ್ಟಿಯಿಂದ. ಯಾವುದೇ ಪಕ್ಷದ ರಾಜಕೀಯ ಇಲ್ಲ, ಇದು ಜನರ ಸಮಸ್ಯೆಗಳ ರಾಜಕೀಯನೇ ಅಲ್ಲ, ಜನರ ಸಮಸ್ಯೆಗಳ ಕಷ್ಟಗಳು ಇದು. ಕಷ್ಟ ನಮ್ಗೆ ಅಲ್ಲಿಲ್ಲ, ನಮ್ಮ ಊರಿಗೆ ಅವಮಾನ ಆಗ್ತಾ ಇದೆ. ಮಧುಗಿರಿ ಪಂಚಾಯತಿ ಮಧುಗಿರಿಯಲ್ಲೇ ಇರಬೇಕು ಅಂತ ನಾವೆಲ್ಲ ಬೆಂಬಲ ಕೊಡ್ತಾ ಇದೀವಿ. ನಮ್ಮ ಯುವ ನಾಯಕ ಸತೀಶ್ ಇರ್ಬೋದು, ನಮ್ಮ ವಕೀಲರಾದ ಜಯಣ್ಣ, ದಲಿತ ಮೋರ್ಚಾದ ಜಿಲ್ಲಾ ನಾಯಕರು ಶ್ರೀನಿವಾಸ್ ಬಾಬು, ಎಲ್ಲರೂ ನಾವು ಬಹಳಷ್ಟು ಜನ ಪಕ್ಷದ ವತಿಯಿಂದ ನಮ್ಮ ಬೆಂಬಲ ಇದೆ. ಇದಾಗಲೇಬೇಕು. ಇದಾಗದೇ ಇದ್ರೆ ನಾವು ಎದ್ದೇಳೋದಿಲ್ಲ. ನಾವು ಈ ಹೋರಾಟದಲ್ಲಿ, ಧರಣಿ ಸತ್ಯಾಗ್ರಹದಲ್ಲಿ ನಾವು ಇದ್ದೇ ಇರ್ತೀವಿ. ಈ ಕೆಲಸ ಮಾಡಿ. ಮತ್ತೆ ತಾಲೂಕಿನಲ್ಲಿ ಬಹಳಷ್ಟು ಅನ್ಯಾಯಗಳಾಗ್ತಾ ಇದೆ. ಈ ಅನ್ಯಾಯವನ್ನ PDO, ನಿಮ್ಗೆ ಅಕ್ಕರೆ ಇಲ್ಲ, ಬೇರೆ ಕಡೆ ಹೋಗ್ರಿ ನೀವು. PDOಗಳು ನಿಮ್ ನಮ್ಮ ತಾಲೂಕು ಸರಿ ಇಲ್ಲ, ಬಿಟ್ಟು ಬೇರೆ ಕಡೆ ಹೋಗಿ. ಯಾಕೆ ರೈತರಿಗೆ ಸಮಸ್ಯೆ ಕೊಡ್ತೀರಿ, ತಿರುಗಿಸ್ತಾ ಇದ್ದೀರಿ? ನನಗೆ ಮೊನ್ನೆ ಒಂದು ವಿಚಾರ ಬಂತು, ಅಗರದಲ್ಲಿ ಒಬ್ಬ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ತಯಾರಾಗಿದ್ರು ಇಲ್ಲಿ. ಆ ತರ ಕಿರುಕುಳ ಕೊಡ್ತಾರೆ PDOಗಳು. PDOಗಳು 30 ಜನ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನಾವು ಇನ್ನ ನಮ್ಮ ಸತೀಶ್ ನಾಯಕತ್ವದಲ್ಲಿ 30 ಪಂಚಾಯತಿಗಳಿಗೆ ಇನ್ನ ಬರ್ತೀವಿ. ಅಲ್ಲ, ಆಡಿಟ್ ರಿಪೋರ್ಟ್ ಕೇಳಿದ್ರೆ ಕೊಡೋದಿಲ್ಲ. ಯಾಕಂದ್ರೆ ಆಡಿಟ್ ರಿಪೋರ್ಟ್ ಕೇಳಿದ್ರೆ ಪಂಚಾಯತಿಯವ್ರು ಕೊಡೋದಿಲ್ಲ. RTI ಅಲ್ಲಿ ಆಡಿಟ್ ರಿಪೋರ್ಟ್ ಕೇಳ್ತೀವಿ, ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅಂದ್ರೆ ಅಲ್ಲಿ ಕೆಲಸ ಮಾಡಿರಲ್ಲ, ಅಲ್ಲೇ ಎಲ್ಲ ತಪ್ಪು ಲೆಕ್ಕಗಳು ಬರ್ದಿರ್ತಾರ. ಒಂದ್ ಕಡೆ ನಾವು ಇಷ್ಟು 10 ಲಕ್ಷ ಕೆಲಸ ಮಾಡಿರ್ತೀವಿ ಅಂತ ಅಲ್ಲೋಗಿ ಸ್ಪಾಟ್ ನೋಡಿದ್ರೆ ಏನಿರೋದು. ಅದಕ್ಕೆ ಆಡಿಟ್ ರಿಪೋರ್ಟ್ಗಳು ಕೊಡೋದಿಲ್ಲ. EO appeal ಹಾಕಿದ್ರೆ EO ಅಪೀಲ್ಗೂ ಅವ್ರು ಮರ್ಯಾದೆ ಕೊಡೋದಿಲ್ಲ. ನೀವು ಹೋದ್ರೆ ಏನ್ ಮಾಡ್ತೀರಾ ಮಾಡ್ಕೊಳ್ರಿ ಅಂತ ಇವರು ಪಾಳ್ಯಗಾರ ಗೂಂಡಗಳಾಗ್ತಾ ಇದ್ರೆ, ಈ ಪಾಳ್ಯಗಾರ ಗೂಂಡಗಳು ದಯವಿಟ್ಟು ಈ ತಾಲೂಕ್ ಬಿಟ್ಟೋಗಿ. ಇಲ್ಲ ನಾವೆಲ್ಲ ಯುವಕರು ಎಲ್ಲ ಕೆಲಸ, ದಲಿತ ಸಂಘರ್ಷಣ ಸಮಿತಿ ಎಲ್ಲರೂ ನಾವು ಹೋರಾಟ ಮಾಡ್ತೀವಿ, ನಿಮ್ ಬುದ್ಧಿ ಕಲಿಸ್ತೀವಿ. ಇಲ್ಲಿ ಜನಕ್ಕೆ ಕೆಲಸ ಮಾಡ್ತೀರಾ, ಇಲ್ಲಿ ಕೂತ್ಕೊಳ್ಳಿ, ಇಲ್ಲ ಬಿಟ್ಟು ಹೋಗಿ ಬೇರೆ ಕಡೆ ಅಂತ ಹೇಳ್ತಾ ಈ ಹೋರಾಟಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲ ಇದೆ. ನಾವು ಇಲ್ಲಿ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಮಿನಿಸ್ಟರ್ಗಳನ್ನು, ಅಪೋಸಿಷನ್ ಲೀಡರ್ಗಳನ್ನು ನೋಡಿ ಈ ಸಮಸ್ಯೆಯನ್ನ ಬಗೆಹರೋದಕ್ಕೆ ಕಾನೂನು ರೀತಿ ಏನ್ ಬೇಕೋ ಕೆಲಸ ಮಾಡ್ತೀವಿ ಅಂತೇಳಿ. ಜೈ ಭೀಮ್.